ನನ್ನ ಹೆಸರು ಕುಸುಮಾ. ನಾನು ಶ್ರೀಮಂತರ ಮನೆಯಲ್ಲಿ ಜನಿಸಿದ ಹುಡುಗಿ. ನನಗೆ ಒಬ್ಬ ಅಣ್ಣನಿದ್ದಾನೆ. ಅವನ ಹೆಸರು ರಾಹುಲ್. ಅವರಿಗೆ ಈಗಾಗಲೇ ಮದುವೆಯಾಗಿ ಒಂದು ಮಗುವಿದೆ. ಆದರೆ ನನಗೆ ಇನ್ನೂ ಮದುವೆ ಆಗಿಲ್ಲ. ಕಾರಣ, ನಾನು ನೋಡಲು ತುಂಬ ದಪ್ಪವಾಗಿದ್ದೆ. ಯಾರೂ ಬಂದರೂ ಕೂಡ ನನ್ನನ್ನು ಇಷ್ಟಪಡುತ್ತಿರಲಿಲ್ಲ. ನನ್ನ ದೇಹದಲ್ಲಿ ಎಲ್ಲ ಭಾಗಗಳಿಗಿಂತ ಹೊಟ್ಟೆ ತುಂಬ ದಪ್ಪವಾಗಿತ್ತು. ಹೀಗಿದ್ದಾಗ ನನ್ನನ್ನು ಯಾರು ಮದುವೆಯಾಗುತ್ತಾರೆ ಎಂದು ನನ್ನಲ್ಲಿ ನಾನು ಯಾವಾಗಲೂ ಪ್ರಶ್ನೆ ಮಾಡಿಕೊಳ್ಳುತ್ತಿದ್ದೆ. ಆಗ ನನ್ನ ಅತ್ತಿಗೆ ಮಮತಾ ಅಲ್ಲಿಗೆ ಬಂದಳು. ನಾನು ಅವಳನ್ನು ಕೇಳಿದೆ, ನೀನು ನನಗಿಂತ 6 ತಿಂಗಳು ಚಿಕ್ಕವಳು ಅಲ್ಲವೇ? ಆಗ ನನ್ನ ಅತ್ತಿಗೆ ಹೌದು ಕುಸುಮ ಎಂದು ತಲೆಯಾಡಿಸಿದರು. ನೋಡು ಅತ್ತಿಗೆ, ನಿನಗೆ ನನ್ನ ಅಣ್ಣನ ಜೊತೆ ಮದುವೆಯಾಗಿ 4 ವರ್ಷವಾಗಿದೆ. ಆದರೆ ನಾನು ಇನ್ನೂ ಕೂಡ ನನ್ನ ತಂದೆ ತಾಯಿಗೆ ಭಾರವಾಗಿದ್ದೇನೆ ಅಂತ ಭಾವಿಸುತ್ತಾ ಹೇಳಿದೆ. ಅಂದು ನನ್ನ ಅತ್ತಿಗೆ ಮಮತಾ ಬಂದು ತುಂಬ ಅವಸರವಾಗಿ, ನೀನು ಬಹಳ ಬೇಗ ರೆಡಿಯಾಗು, ಈ ದಿನ ನಿನ್ನನ್ನು ನೋಡಲು ಒಂದು ಒಳ್ಳೆಯ ಸಂಬಂಧ ಬಂದಿದೆ ಎಂದು ಹೇಳುತ್ತಾಳೆ. ಆಗ ನಾನು, ಅತ್ತಿಗೆ, ನಾನು ಎಷ್ಟೇ ಸುಂದರವಾಗಿ ರೆಡಿಯಾದರೂ ಎಲ್ಲರೂ ನನ್ನನ್ನು ರಿಜೆಕ್ಟ್ ಮಾಡುತ್ತಾರೆ. ನಾನು ಆ ನೋವನ್ನು ಮತ್ತೆ ಅನುಭವಿಸಲೇಬೇಕು ಅಲ್ಲವೇ? ನನ್ನಷ್ಟು ದಪ್ಪ ಇರುವ ಹುಡುಗಿಯರನ್ನು ಯಾರೂ ಮದುವೆಯಾಗಲು ಇಷ್ಟಪಡುವುದಿಲ್ಲ ಅತ್ತಿಗೆ. ಇದರಿಂದ ನನ್ನ ದುಃಖ ಹೆಚ್ಚಾಗುತ್ತದೆ ಅಂತ ಹೇಳಿದೆ. ಆಗ ನನ್ನ ಅತ್ತಿಗೆ, ಆ ರೀತಿ ಹೇಳಬೇಡ, ಭಗವಂತ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ನಿಶ್ಚಯ ಮಾಡಿರುತ್ತಾನೆ. ಹಾಗೆ ನಿನಗೂ ಒಂದು ಹುಡುಗ ಇದ್ದೇ ಇರುತ್ತಾನೆ. ಸ್ವಲ್ಪ ತಡವಾಗಬಹುದೇನೋ ಅಷ್ಟೇ. ಭರವಸೆ ಬೆಳಕು ನಮ್ಮ ಮನಸ್ಸಿನಲ್ಲಿ ಇರಬೇಕು. ಬೆಳಗ್ಗೆ ನಿನಗಾಗಿ ನಾವೆಲ್ಲ ದೇವರ ಹತ್ತಿರ ಪ್ರಾರ್ಥನೆ ಮಾಡಿದ್ದೇವೆ. ಅದರ ಫಲವಾಗಿ ಇಂದು ನಿನಗೆ ಒಳ್ಳೆಯ ಸಂಬಂಧ ಬಂದಿದೆ ಎಂದು ಕಾಣಿಸುತ್ತದೆ. ಈಗ ಮಾತನಾಡುವುದಕ್ಕೆ ಸಮಯವಿಲ್ಲ, ಎದ್ದೇಳು, ನಿನ್ನನ್ನು ನಾನೇ ರೆಡಿ ಮಾಡುತ್ತೇನೆ, ಬೇಗ ಬೇಗ ರೆಡಿಯಾಗು ಎಂದು ಅತ್ತಿಗೆ ನನ್ನನ್ನು ರೆಡಿ ಮಾಡಲು ಶುರು ಮಾಡಿದರು. ಆಗ ನಾನು ಅತ್ತಿಗೆಗೆ ಹೇಳಿದೆ, ಅತ್ತಿಗೆ, ನಾನು ಸರಳವಾಗಿ ಇರುವುದಕ್ಕೆ ಇಷ್ಟಪಡುತ್ತೇನೆ. ನನಗೆ ಯಾವುದೇ ಮೇಕಪ್ ಬೇಡ. ನೀವು ಸಿಂಪಲ್ ಆಗಿ ನನಗೆ ಒಂದು ಸೀರೆ ಉಡಿಸಿ ತಲೆ ಬಾಚಿದರೆ ಸಾಕು ಎಂದು ಹೇಳಿದೆ. ಸರಿನಮ್ಮ, ನನ್ನ ಮುದ್ದು ನಾದಿನಿ, ನಿನ್ನನ್ನು ಹಾಗೆ ರೆಡಿ ಮಾಡುತ್ತೇನೆ ಎಂದು ರೆಡಿ ಮಾಡಿ ಕರೆದುಕೊಂಡು ಹೋದರು. ನಾನು ಸೀದಾ ನಡುಮನೆಗೆ ಬಂದವಳೇ ಹುಡುಗನ ಕಡೆಯವರ ಸಮ್ಮುಖದಲ್ಲಿ ಕುಳಿತುಕೊಂಡೆ. ಆದರೆ ಒಂದು ಕಡೆ ನನ್ನ ಮನಸ್ಸಿನಲ್ಲಿ ಭಯ ಕಾಡುತ್ತಿತ್ತು. ನನ್ನ ಪಕ್ಕದಲ್ಲಿ ಹುಡುಗನ ತಾಯಿ ಕುಳಿತಿದ್ದರು. ಅವರನ್ನು ಕತ್ತೆತ್ತಿ ನೋಡುವ ಎಂದರೆ ನನ್ನ ಮನಸ್ಸಿನಲ್ಲಿ ಅವರು ನನ್ನನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುತ್ತಾರೆ ಎಂದು ಅವರ ಮುಖ ನೋಡಲಿಲ್ಲ. ಹುಡುಗನ ಮುಖವನ್ನು ನಿಧಾನವಾಗಿ ಕತ್ತೆತ್ತಿ ನೋಡಿದೆ. ಹುಡುಗ ನೋಡಲು ತುಂಬ ಸುಂದರವಾಗಿದ್ದ. ಅವನನ್ನು ನೋಡಿದ ತಕ್ಷಣ ನನ್ನ ಮನಸ್ಸಿಗೆ ಒಪ್ಪಿಗೆ ಆಯಿತು. ಜೊತೆಗೆ ಎದೆ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ನಾನು ಇಲ್ಲಿಯವರೆಗೆ ನೋಡುವ ಹುಡುಗರಲ್ಲಿ ಇವನ ಮೇಲೆ ಹುಟ್ಟಿದ ಪ್ರೀತಿ ಯಾರ ಮೇಲೂ ನನಗೆ ಆಗಿರಲಿಲ್ಲ. ಬಹುಶಃ ಮೊದಲ ಪ್ರೀತಿ ಎಂದರೆ ಇದೇ ರೀತಿ ಇರಬೇಕು ಎನಿಸುತ್ತದೆ ಎಂದು ನನಗೆ ಅನಿಸುತ್ತಿತ್ತು. ಇವರು ನನ್ನನ್ನು ದಯವಿಟ್ಟು ಮದುವೆಯಾಗಲು ದಯವಿಟ್ಟು ಒಪ್ಪಿಕೊಳ್ಳಲಿ ಎಂದು ಮನಸ್ಸಿನಿಂದ ದೇವರ ಪ್ರಾರ್ಥನೆ ಮಾಡಿದೆ. ನಾನು ಇವರನ್ನು ನೋಡುತ್ತಿದ್ದರೆ ಜೀವನ ಪೂರ್ತಿ ಕಣ್ಣಿನ ರೆಪ್ಪೆಯಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುವ ಆಸೆಯಾಯಿತು. ಆ ಹುಡುಗನು ಕೂಡ ನನ್ನನ್ನು ನಿರಂತರವಾಗಿ ದೃಷ್ಟಿ ಇಟ್ಟು ನೋಡುತ್ತಲೇ ಇದ್ದ.
ಆಗ ನನಗೆ ಅನಿಸಿತು, ಅವನಿಗೂ ಕೂಡ ನನ್ನ ಮೇಲೆ ಇಷ್ಟವಾಗಿದೆ ಅಂತ. ಆದರೆ ಒಂದು ಕಡೆ ಭಯವಿತ್ತು, ನನ್ನ ದಡೂತಿ ದೇಹ ನೋಡಿ ಕೊನೆಯಲ್ಲಿ ಇವರು ಕೂಡ ಬೇಡವೆಂದು ಹೇಳುತ್ತಾರೆ ಎಂದು. ಆದರೆ ಅವನು ನನ್ನನ್ನು ನೋಡುತ್ತಿದ್ದ ರೀತಿ ನೋಡಿದರೆ ಅವನಿಗೆ ನಾನು ಇಷ್ಟವಾದಂತೆ ಕಾಣುತ್ತಿತ್ತು. ಅವನ ಆ ನೋಟಕ್ಕೆ ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡೆ. ಆಗ ಹುಡುಗನ ತಾಯಿ ಹೇಳಿದರು, ನಮಗೆ ನಿಮ್ಮ ಮಗಳು ಇಷ್ಟವಾಗಿದ್ದಾಳೆ, ಇನ್ನು ನಿಮ್ಮ ಅಭ್ಯಂತರವೇನು ಇಲ್ಲ ಎಂದರೆ ಮುಂದಿನ ವಾರವೇ ಎಂಗೇಜ್ಮೆಂಟ್ ಅನ್ನು ಮಾಡಿಕೊಂಡು ಬಿಡೋಣ ಅಂತ ಹೇಳುತ್ತಾರೆ. ಆಗ ನನ್ನ ಅಪ್ಪ ಅಮ್ಮ ಕೂಡ ತಕ್ಷಣವೇ ಈ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ಆ ದಿನ ನನಗೆ ನಿಜವಾಗಿಯೂ ಆಶ್ಚರ್ಯದ ಮೇಲೆ ಆಶ್ಚರ್ಯವಾಗುತ್ತಿತ್ತು. ಏಕೆಂದರೆ ಇಂದು ನಾನು ಮನಸ್ಸಿನಲ್ಲಿ ಏನು ಅಂದುಕೊಂಡೆನೋ ಅದು ನಿಜವಾಗಿ ನಡೆದಿತ್ತು. ಆ ಹುಡುಗನನ್ನು ನೋಡಿದ ತಕ್ಷಣವೇ ನನಗೆ ಇಷ್ಟವಾಗಿದ್ದು ಅವನು ಒಪ್ಪಿಕೊಳ್ಳಲಿ ಎಂದು ದೇವರ ಹತ್ತಿರ ಬೇಡಿಕೊಳ್ಳುತ್ತಿದ್ದೆ. ಅದರಂತೆ ಈ ದಿನ ನಡೆದಿತ್ತು. ಮುಂದಿನ ವಾರ ನಮ್ಮ ಎಂಗೇಜ್ಮೆಂಟ್ ದಿನ. ನನ್ನ ಎದೆ ಜೋರಾಗಿ ಬಡಿದುಕೊಳ್ಳತೊಡಗಿತು. ಏಕೆಂದರೆ ಅವನು ನನ್ನ ಕೈಯನ್ನು ಮುಟ್ಟಿ ಉಂಗುರ ತೊಡಿಸುತ್ತಿದ್ದಾಗ ನಾನು ನಾಚಿಕೊಂಡು ತಲೆ ತಗ್ಗಿಸಿದೆ. ನನ್ನ ತಂದೆ ಬಹಳ ಬೇಗ ಮದುವೆ ದಿನವನ್ನು ಕೂಡ ಗೊತ್ತು ಮಾಡಿದರು. ಮದುವೆಯನ್ನು ಸಹ ತುಂಬಾ ಜೋರಾಗಿ ಮಾಡಿಕೊಟ್ಟರು. ಮದುವೆಯ ನಂತರ ನಾನು ಅವರ ಮನೆಗೆ ಬಂದಾಗ ಮೊದಲ ರಾತ್ರಿಯ ದಿನ ನನ್ನ ಗಂಡ ಪರಂ ಹತ್ತಿರ ನಾನು ಕೇಳಿದ್ದು, ನೀವು ನನ್ನನ್ನು ಏಕೆ ಮದುವೆಯಾದಿರಿ ಎಂದು. ಆಗ ಪರಂ ಹೇಳಿದರು, ನನಗೆ ನಿನ್ನ ಸರಳತೆ ಜೊತೆಗೆ ಅಮಾಯಕತೆ ಮತ್ತು ನೀನು ತುಂಬಾ ಆಡಂಬರವಾಗಿ ಅತಿ ಹೆಚ್ಚು ಮೇಕಪ್ ಹಾಕಿಕೊಂಡು ನನ್ನ ಮುಂದೆ ಬರಲಿಲ್ಲ. ನೀನು ಮನೆಯಲ್ಲಿ ಒಬ್ಬ ಹೆಣ್ಣು ಸಾಧಾರಣವಾಗಿ ಹೇಗಿರುತ್ತಾಳೋ ಹಾಗೆ ನನ್ನ ಎದುರಿಗೆ ಬಂದದ್ದು ನನಗೆ ಇನ್ನೂ ಇಷ್ಟ ಆಯಿತು. ಈಗಿನ ಕಾಲದಲ್ಲಿ ಮೋಸ, ಕಪಟ, ಮೇಕಪ್ ಇವುಗಳ ಮಧ್ಯೆ ತಮ್ಮನ್ನು ತಾವು ಹೆಣ್ಣು ಮಕ್ಕಳು ಮರೆತು ಬಿಟ್ಟಿರುತ್ತಾರೆ. ಆದರೆ ನೀನು ಹೇಗೆ ಇದ್ದೆಯೋ ಹಾಗೆ ಬಂದೆ. ಆ ನಿನ್ನ ಸರಳತೆ ನನಗೆ ತುಂಬಾ ಇಷ್ಟ ಆಯಿತು. ಪ್ರೀತಿಸಿ ಮದುವೆಯಾಗಿ ಜೀವನ ಮಾಡೋದಕ್ಕೆ ಮನಸ್ಸು ಪರಿಶುದ್ಧವಾಗಿರಬೇಕು. ಸೌಂದರ್ಯ ಅನ್ನೋದು ಕೂಡ ಯಾವಾಗಲೂ ಹಾಗೆ ಇರುವುದಿಲ್ಲ. ದಿನಗಳು ಕಳೀತಾ ಅದು ಬದಲಾಗುತ್ತೆ. ಅಂದ ಚಂದ ಅನ್ನೋದು ನೋಡೋ ಮುಖದಲ್ಲಿ ಇರಬಾರದು, ಮನಸ್ಸಲ್ಲಿ ಇರಬೇಕು. ಹಾಗಾಗಿ ನನಗೆ ತುಂಬಾ ಇಷ್ಟ ಆಯಿತು. ನೀನು ನನಗೆ ಯಾಕೆ ಪ್ರಶ್ನೆ ಕೇಳ್ತಿದ್ದೀಯಾ ಅಂತಾನೂ ಗೊತ್ತು. ನೀನು ದಪ್ಪ ಇದ್ದೀನಿ ಅಂತ ನಿನ್ನ ಮನಸ್ಸಲ್ಲಿ ತಲೆನಲ್ಲಿ ಅದನ್ನೇ ತುಂಬಾ ತುಂಬಿಕೊಂಡ್ಬಿಟ್ಟಿದ್ಯಾ. ಅದು ನಿನ್ನ ತಪ್ಪು ಕಲ್ಪನೆ. ದಪ್ಪ ಸಣ್ಣ ಜೀವನಕ್ಕೆ ಕಷ್ಟ ಆಗಲ್ಲ. ಕೆಲವು ಹೆಣ್ಣು ಮಕ್ಕಳು ಮದುವೆಯಾಗಿ ಸ್ವಲ್ಪ ದಿನ ಆದ್ಮೇಲೆ ದಪ್ಪ ಆಗ್ಬಿಡ್ತಾರೆ. ಆದರೆ ನೀನು ಸ್ವಲ್ಪ ಮದುವೆಗೆ ಮುಂಚೆನೇ ಆಗಿದ್ದೀಯಾ ಅಷ್ಟೇ. ಮನೆಯಲ್ಲಿ ಕೆಲವು ತಾಯಂದಿರು ಕೂಡ ತುಂಬಾ ದಪ್ಪಗಿರುತ್ತಾರೆ. ಹಾಗಂತ ಹೇಳಿ ಅವಳು ನನ್ನ ತಾಯಿ ಅಲ್ಲ, ಅವಳನ್ನ ಇಷ್ಟಪಡಲ್ಲ ಅಂತ ಯಾವ ಮಕ್ಕಳಾದರೂ ಹೇಳ್ತಾರಾ? ಅವಳು ಹೇಗೆ ಇದ್ದರೂ ತಾಯಿನೇ ಅಲ್ವಾ? ಅವಳು ಹೇಗೆ ಇದ್ರೂ ಕೊಡೋ ಪ್ರೀತಿ ಕೊಟ್ಟೇ ಕೊಡ್ತಾಳೆ ಅಲ್ವಾ? ಅದರ ಬಗ್ಗೆ ನೀನು ಚಿಂತೆ ಮಾಡಬೇಡ. ನನಗೆ ನೀನು ತುಂಬಾ ಇಷ್ಟ ಆಗಿದ್ದೀಯಾ, ಅಷ್ಟೇ ಸಾಕು ಅಂತ ಹೇಳಿ ನನ್ನ ಹಣೆಗೆ ಮುತ್ತಿಟ್ಟರು. ಪರಂ ಮನಸ್ಸಿನ ಮಾತನ್ನು ಕೇಳಿದಾಗ ನನಗೆ ಆದ ಆನಂದ ಅಷ್ಟಿಷ್ಟಲ್ಲ. ಆ ರಾತ್ರಿ ನಾನು ತುಂಬಾ ಸಂತೋಷವಾಗಿ ಕಳೆದೆ. ಹೀಗೆ ನಮ್ಮ ವೈವಾಹಿಕ ಜೀವನ ಬಹಳ ಚೆನ್ನಾಗಿ ನಡೆಯುತ್ತಾ ಹೋಗುತ್ತಿತ್ತು. ಪರಂ ನನ್ನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದರು. ನಾನು ಕೂಡ ಅವರನ್ನು ಅಷ್ಟೇ ಪ್ರೀತಿಸುತ್ತಿದ್ದೆ.
ಅತ್ತೆ ನನ್ನನ್ನು ಅವರ ಜೊತೆ ತರಕಾರಿ ಮಾರ್ಕೆಟಿಗೆ ಹೋದಾಗೆಲ್ಲ ಕರೆದುಕೊಂಡು ಹೋಗುತ್ತಿದ್ದರು. ಹೊರಗಡೆ ನಾನು ತಿನ್ನಲು ಏನಾದರೂ ಕೇಳಿದರೆ, ಹೊರಗೆ ತಿಂದು ಆರೋಗ್ಯ ಕೆಡಿಸಿಕೊಳ್ಳಬೇಡ, ನಿನಗೆ ಏನು ಬೇಕೋ ಅದನ್ನು ನಾನೇ ನಿನಗೆ ಮನೆಯಲ್ಲಿ ಮಾಡಿಕೊಡುತ್ತೇನೆ ಅಂತ ಹೇಳುತ್ತಿದ್ದರು. ಸಂಜೆ ಕೆಲಸ ಮುಗಿಸಿಕೊಂಡು ಬಂದ ಪರಂ ಕಾಫಿ ಕುಡಿಯುತ್ತಾ ಹೇಳಿದರು, ನಾಳೆ ನಾನು ಆಫೀಸ್ಗೆ ರಜಾ ಹಾಕಿದ್ದೇನೆ, ಎಲ್ಲರೂ ಹೊರಗೆ ಹೋಗಿ ಬರೋಣ. ಮದುವೆ ಆದಮೇಲೆ ಕುಸುಮಾನ ದೇವಸ್ಥಾನ, ಸಿನಿಮಾ ಬಿಟ್ಟರೆ ಬೇರೆ ಎಲ್ಲೂ ಕರೆದುಕೊಂಡು ಹೋಗಿಲ್ಲ. ಅವಳಿಗೆ ಏನನ್ನೂ ಕೊಡಿಸಿಲ್ಲ. ನಾನು ನಿಮ್ಮಿಬ್ಬರಿಗೂ ಏನಾದರೂ ಕೊಡಿಸಿ ಹೊರಗಡೆ ಸುತ್ತಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ರೆಡಿಯಾಗಿ ಅಂತ ಹೇಳಿದರು. ನಾನು ಅಡುಗೆ ಮನೆಯಲ್ಲಿ ರಾತ್ರಿ ಊಟಕ್ಕಾಗಿ ಅಡುಗೆ ಮಾಡುತ್ತಿದ್ದೆ. ಆಗ ಅತ್ತೆ ನನ್ನ ಬಳಿ ಬಂದು, ಕುಸುಮಾ, ನಾನು ಮಾರ್ಕೆಟ್ಗೆ ಹೋದಾಗ ನಿನಗೆ ಟೈಲರಿಂಗ್ ಅಂಗಡಿ ತೋರಿಸಿದ್ನಲ್ಲ, ಅಲ್ಲಿ ನಾನು ಬ್ಲೌಸ್ ಹೊಲಿಯಲು ಹಾಕಿದ್ದೆ. ನಾಳೆ ಪರಂ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾನೆ. ಸೀರೆ ಜೊತೆಗೆ ಆ ಬ್ಲೌಸ್ ಬೇಕಿತ್ತು. ನೀನು ಹೋಗಿ ಸ್ವಲ್ಪ ಇಸ್ಕೊಂಡು ಬರ್ತೀಯಾ? ನಾನು ಹೋಗೋಣ ಅಂತ ಅಂದ್ಕೊಂಡೆ. ತಲೆ ಯಾಕೋ ತುಂಬ ನೋಯುತ್ತಿದೆ. ಸ್ವಲ್ಪ ಹೊತ್ತು ಮಲಗಿ ಎದ್ರೆ ತಲೆನೋವು ಎಲ್ಲ ಸರಿ ಹೋಗುತ್ತೆ. ಅಷ್ಟೇ ತಾನೇ ಅತ್ತೆ, ಸಾಂಬಾರು ಒಗ್ಗರಣೆಗೆ ಹಾಕಿ ನಾನೇ ಹೋಗಿ ಬಟ್ಟೆಗಳನ್ನು ಇಸ್ಕೊಂಡು ಬರ್ತೀನಿ. ನೀವು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳಿ ಸಾಂಬಾರ್ಗೆ ಒಗ್ಗರಣೆ ಹಾಕಿ ಗ್ಯಾಸ್ ಆಫ್ ಮಾಡಿ ರೂಮಿಗೆ ಹೋದೆ. ಫೋನ್ ತಗೊಂಡು ಹೊರಗಡೆ ಬರುವಾಗ ಅತ್ತೆಯ ರೂಮಿನ ಬಾಗಿಲು ಓಪನ್ ಆಗಿತ್ತು. ಟಿವಿ ಸೌಂಡಿಂದ ಅತ್ತೆಗೆ ತಲೆನೋವು ಕಡಿಮೆಯಾಗಲ್ಲ ಅಂತ ಹೇಳಿ ಆ ಡೋರನ್ನು ಮುಂದೆ ಹಾಕೋದಕ್ಕೆ ಹೋದೆ. ಆದರೆ ಅತ್ತೆ ಇನ್ನೂ ಮಲಗಿರಲಿಲ್ಲ. ಅವರು ಫೋನಿನಲ್ಲಿ ಮಾತನಾಡುತ್ತಿದ್ದರು. ಜೊತೆಗೆ ಹೇಳುತ್ತಿದ್ದರು, ಅವಳೀಗ ಬರುತ್ತಿದ್ದಾಳೆ, ನಿಮಗೆ ಏನು ಹೇಳಿದ್ದೇನೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿ ಎಂದು ಹೇಳುತ್ತಿದ್ದರು. ನನಗೆ ಅವರ ಮಾತನ್ನು ಕೇಳಿ ವಿಚಿತ್ರವೆನಿಸಿತು. ಆಗ ನಾನು ಅತ್ತೆಗೆ ಕೇಳಿದೆ, ಅತ್ತೆ ಯಾರ ಜೊತೆ ಮಾತನಾಡುತ್ತಿದ್ದೀರಿ, ಮನೆಗೆ ಯಾರು ಬರುತ್ತಿದ್ದಾರೆ? ಅತ್ತೆ ಆಗ ಹೆದರಿಕೊಂಡವರಂತೆ ಫೋನ್ ಕಟ್ ಮಾಡಿ ತಡವರಿಸುತ್ತಾ, ಯಾರೂ ಇಲ್ಲ, ಯಾಕಮ್ಮ ಅಂತ ಕೇಳಿದ್ರು. ನೀವು ಫೋನ್ನಲ್ಲಿ ಅವಳು ಬರ್ತಿದ್ದಾಳೆ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಯಾರಾದರೂ ನಮಗೆ ಗೊತ್ತಿರೋರು ಬರ್ತಿದ್ದಾರಾ ಅಂತ ಕೇಳಿದೆ ಅಷ್ಟೇ. ಇಲ್ಲಮ್ಮ, ಅದು ಟೈಲರ್ಗೆ ಫೋನ್ ಮಾಡಿದ್ದೆ. ಕಳೆದ ಬಾರಿ ಬ್ಲೌಸನ್ನು ಸರಿಯಾಗಿ ಹೊಲಿದಿರಲಿಲ್ಲ. ಹಾಗಾಗಿ ಈ ಬಾರಿ ಬ್ಲೌಸ್ ಹೊಲಿಗೆ ಕೆಲಸ ಸರಿಯಾಗಿ ಮಾಡು ಎಂದು ಹೇಳುತ್ತಿದ್ದೆ ಅಷ್ಟೇ ಎಂದು ಹೇಳಿದರು. ಸರಿ ಅತ್ತೆ, ನೀವು ಈಗ ಮಲ್ಕೊಂಡು ರೆಸ್ಟ್ ಮಾಡಿ, ನಾನು ಹೋಗಿ ಬರುತ್ತೇನೆ ಎಂದು ಹೇಳಿದೆ. ನಾನು ಮಾರ್ಕೆಟ್ಗೆ ಹೋಗುತ್ತಿದ್ದಾಗ ನನ್ನ ಹಿಂದೆ ಒಂದು ಟೆಂಪೋ ನನ್ನನ್ನು ಹಿಂಬಾಲಿಸಿ ಬರುವಂತೆ ಬರುತ್ತಿತ್ತು. ಅದನ್ನು ನೋಡಿ ನಾನು ಸ್ವಲ್ಪ ಹೊತ್ತು ನಿಂತೆ. ಆಗ ಟೆಂಪೋ ಕೂಡ ನಿಂತಿತು. ನಾನು ಬೇಗ ಬೇಗ ಹೋಗಬೇಕೆಂದು ಹೆಜ್ಜೆ ಹಾಕಿದೆ. ಆದರೆ ನನ್ನ ಹಿಂದೆ ಬರುತ್ತಿದ್ದ ಟೆಂಪೋ ಸ್ಪೀಡಾಗಿ ಬಂದು ನನಗೆ ಗುದ್ದೇ ಬಿಟ್ಟಿತು. ಇನ್ನು ಮನೆಯಲ್ಲಿ ನನ್ನ ಅತ್ತೆ ಪ್ರತಿದಿನವೂ ನನಗೆ ತಿನ್ನೋದಕ್ಕೆ ಒಂದೊಂದು ಬಗೆಯ ಸ್ವೀಟ್ ಮಾಡುತ್ತಿದ್ದರು. ಅದರ ಜೊತೆಗೆ ತಾಜಾ ಹಣ್ಣುಗಳ ಜ್ಯೂಸ್ ಮತ್ತು ರುಚಿಕರವಾದಂಥ ಖಾದ್ಯಗಳನ್ನೆಲ್ಲ ನನಗೆ ತಿನ್ನಿಸುತ್ತಿದ್ದರು. ಮೂರ್ನಾಲ್ಕು ದಿನ ಆ ತಿಂಡಿಗಳನ್ನು ತಿಂದಾಗ ನನಗೆ ಏನೂ ಅನಿಸುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಅತ್ತೆ ಕೊಟ್ಟ ತಿಂಡಿಯನ್ನು ತಿಂದ ಮೇಲೆ ಸ್ವಲ್ಪ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತಿತ್ತು. ಅತ್ತೆಯಂತೂ ನನಗೆ ತುಂಬ ಪ್ರೀತಿಯಿಂದ ಇದನ್ನೆಲ್ಲ ಮಾಡಿಕೊಡ್ತಿದ್ರು. ಹಾಗಿದ್ದಾಗ ನಾನು ಅವರ ಮೇಲೆ ಅನುಮಾನ ಪಡೋ ವಿಷಯನೇ ಬರುತ್ತಿರಲಿಲ್ಲ.
ನನ್ನ ಅತ್ತೆ ತುಂಬ ಒಳ್ಳೆಯವರು. ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಮಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿ ತೋರಿಸ್ತಿದ್ರು. ಆದರೆ ಪ್ರತಿದಿನ ನನಗೆ ಏನಾದರೂ ಒಂದು ಬಗೆಯ ತಿಂಡಿ ಮಾಡಿಕೊಡದೆ ಅವರು ಇರ್ತಿರಲಿಲ್ಲ. ಆದರೆ ಅವರು ಕೊಟ್ಟ ತಿಂಡಿ ತಿಂದ ತಕ್ಷಣ ನನಗೆ ಹೊಟ್ಟೆ ನೋವು ಶುರುವಾಗ್ತಿತ್ತು. ನಾನು ಸ್ವಲ್ಪ ಯೋಚನೆ ಮಾಡಿ ಈ ತಿಂಡಿಗಳನ್ನು ತಿನ್ನಬಾರ್ದು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡೆ. ಆದರೆ ನನ್ನ ಅತ್ತೆ ನನ್ನನ್ನು ಪ್ರೀತಿಯಿಂದ ಮಾತನಾಡಿಸಿ ಆ ತಿಂಡಿ ತಂದು ಕೊಟ್ಟಾಗ ಬೇಡ ಅನ್ನೋ ಮನಸ್ಸು ಬರ್ತಿರಲಿಲ್ಲ. ಹಾಗಾಗಿ ಅದನ್ನು ತಿಂದು ಬಿಡುತ್ತಿದ್ದೆ. ಆದರೆ ನನಗೆ ಅನಿಸ್ತಿತ್ತು, ನನಗೆ ಈ ರೀತಿ ಮುಂಚೆ ಯಾವತ್ತೂ ಆಗ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಏನಾದರೂ ತಿಂದರೆ ಯಾಕೆ ಹೊಟ್ಟೆ ನೋವು ಬರುತ್ತಿದೆ? ಹೊರಗಡೆ ತಿಂಡಿ ಅಂತೂ ನಾನೇನೂ ತಿಂತಿಲ್ಲ. ಅತ್ತೆ ಎಲ್ಲನೂ ಮನೆಯಲ್ಲೇ ಮಾಡಿಕೊಡ್ತಿದ್ದಾರೆ. ಹಾಗಿದ್ದ ಮೇಲೆ ಅದು ಆರೋಗ್ಯಕ್ಕೆ ಒಳ್ಳೆಯದೇ ಆಗಿರುತ್ತೆ. ನನಗೆ ಯಾಕೆ ಹೀಗೆ ಆಗ್ತಿದೆ ಅಂತ ನನಗೆ ಚಿಂತೆ ಶುರುವಾಯಿತು. ಒಂದು ದಿನ ಅತ್ತೆ ನನಗೆ ತಿಂಡಿ ತಂದು ಕೊಟ್ಟಾಗ ನಾನು ಅದನ್ನು ತಿನ್ನದೆ ಹಾಗೆ ಇಟ್ಟೆ. ಆಗ ಅತ್ತೆ ನನ್ನನ್ನು ಕೇಳಿದರು, ಯಾಕಮ್ಮ ತಿಂಡಿ ತಿಂದಿಲ್ಲ? ಆಗ ನಾನು, ಇಲ್ಲ ಅತ್ತೆ, ಈಗ ನನಗೆ ಹೊಟ್ಟೆ ತುಂಬ ತುಂಬಿದೆ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಿಂತೀನಿ ಅಂತ ಹೇಳಿ ಆ ತಿಂಡಿನ ನನ್ನ ರೂಮಿಗೆ ತೆಗೆದುಕೊಂಡು ಹೋದೆ. ಆದರೆ ಇಂದು ನಾನು ಆ ತಿಂಡಿಗಳನ್ನು ತಿಂದಿರಲಿಲ್ಲ. ಆದರೂ ಕೂಡ ಇಂದು ನನಗೆ ಹೊಟ್ಟೆ ಎಂದಿನಂತೆ ನೋಯುತ್ತಿತ್ತು. ಕರಳು ಹಿಂಡಿದ ಹಾಗೆ ಆಗುತ್ತಿತ್ತು.
ಇವತ್ತಿನ ದಿನ ಬೇರೆ ದಿನಗಳಿಗಿಂತ ಹೆಚ್ಚಾಗಿ ಹೊಟ್ಟೆ ನೋವು ಶುರುವಾಯಿತು. ಆ ನೋವು ತಡೆಯೋಕಾಗದೆ ಕಿರುಚುತ್ತಾ ಅತ್ತೆಯನ್ನು ಕೂಗಿದೆ. ಆಗ ಅತ್ತೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಗ ಡಾಕ್ಟರ್ ನನ್ನ ಚೆಕಪ್ ಮಾಡಿ, ಇವಳಿಗೆ ಈಗ ಹೆರಿಗೆ ಸಮಯ ಬಂದಿದೆ, ಅದಕ್ಕಾಗಿ ಅವಳು ಇಷ್ಟೊಂದು ಹೊಟ್ಟೆ ನೋವು ಅಂತ ಒದ್ದಾಡುತ್ತಿದ್ದಾಳೆ ಎಂದು ಹೇಳಿದರು. ಆಗ ನಾನು ಡಾಕ್ಟರ್ ಮೇಲೆ ಕೂಗಾಡಿದೆ, ನೀವು ನಿಜವಾಗಲೂ ಡಾಕ್ಟರ್ ಓದಿದ್ದೀರಾ ಅಥವಾ ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಈ ಕೆಲಸ ಮಾಡುತ್ತಿದ್ದೀರಾ? ನನ್ನ ಮದುವೆಯಾಗಿ ಒಂದು ತಿಂಗಳಷ್ಟೇ ಕಳೆದಿದೆ, ನೀವು ನೋಡಿದರೆ ಆಗಲೇ ನನಗೆ ಮಗು ಹುಟ್ಟುತ್ತಿದೆ ಎಂದು ಹೇಳುತ್ತಿದ್ದೀರಾ? ಆಗ ಡಾಕ್ಟರ್, ನಾನು ಹೇಳುತ್ತಿರುವುದು ನಿಜಾನೇ, ಈಗ ನಿಮ್ಮ ಹೊಟ್ಟೆಯಲ್ಲಿ ಮಗು ಬೆಳೆದಿದೆ, ಆ ಮಗು ಹೊರಗಡೆ ಬರೋ ಸಮಯನೂ ಆಗಿದೆ ಅಂತ ಹೇಳಿದ್ರು. ನನಗಂತೂ ಆ ಡಾಕ್ಟರ್ ಮಾತುಗಳು ಒಂದು ಅರ್ಥ ಆಗಲಿಲ್ಲ. ಆಗ ನಾನು ಮತ್ತೆ ಹೇಳಿದೆ, ಡಾಕ್ಟರ್, ನೀವು ನನ್ನ ಜೀವನದ ಜೊತೆ ಆಟವಾಡಬೇಡಿ. ನೀವು ಹೇಳುವ ರೀತಿ ನೋಡಿದರೆ ನಾನು ಮದುವೆಗೆ ಮುಂಚೆನೇ ಬೇರೆಯವರ ಜೊತೆ ಸಂಬಂಧ ಇಟ್ಟುಕೊಂಡು ಈ ಮಗುವನ್ನು ಹೆರುತ್ತಿದ್ದೇನೆ ಎನ್ನುವ ಹಾಗಿದೆ. ದಯವಿಟ್ಟು ನಿಮ್ಮ ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸಿ. ನಾನು ಯಾರ ಜೊತೆಯೂ ಮದುವೆಗೆ ಮುಂಚೆ ಕೆಟ್ಟ ಸಂಬಂಧವನ್ನು ಇಟ್ಟುಕೊಂಡಿಲ್ಲ.
ಈಗ ಇದ್ದಕ್ಕಿದ್ದ ಹಾಗೆ ಮದುವೆಯಾದ ಒಂದು ತಿಂಗಳಿಗೆ ಮಗುವಾಗುವುದು ಎಂದರೆ ಏನು ಅರ್ಥ ಎಂದು ಗಲಾಟೆ ಮಾಡಿದೆ. ನಿಮಗೆ ಸರಿಯಾಗಿ ಪರೀಕ್ಷೆ ಮಾಡೋದಕ್ಕೆ ಬರುವುದಿಲ್ಲ ಅಂತ ಕಾಣಿಸುತ್ತೆ. ನಾನು ಬೇರೆ ಡಾಕ್ಟರ್ ಹತ್ತಿರ ತೋರಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದಂತೆ ನನ್ನ ಹೊಟ್ಟೆ ನೋವು ಇನ್ನೂ ಜೋರಾಗಿ ನೋಯಲು ಶುರುವಾಯಿತು. ನನಗೆ ತಡೆದುಕೊಳ್ಳಲು ಸಹ ಆಗಲಿಲ್ಲ. ತಕ್ಷಣ ನನಗೆ ರಕ್ತಸ್ರಾವವಾಗುತ್ತಿತ್ತು. ಡಾಕ್ಟರ್ ನನ್ನನ್ನು ಇಮಿಡಿಯೇಟ್ ಆಗಿ ಲೇಬರ್ ರೂಮಿಗೆ ಕರೆದುಕೊಂಡು ಹೋದರು. ನನಗೆ ಅದನ್ನೆಲ್ಲ ನೋಡಿ, ಅಯ್ಯೋ ದೇವರೇ, ಏನಾಗುತ್ತಿದೆ ನನ್ನ ಜೀವನದಲ್ಲಿ, ಇದೆಲ್ಲ ಕನಸಾಗಿರಲಿ ನನ್ನ ತಂದೆ ಎಂದು ಬೇಡಿಕೊಳ್ಳುತ್ತಿದ್ದೆ. ಆದರೆ ಅದು ನಿಜವೇ ಆಗಿತ್ತು. ಆಗ ನನಗೆ ಯೋಚನೆಗೆ ಬಂದಿದ್ದು, ನನ್ನ ಗಂಡನಿಗೆ ಈ ವಿಷಯ ತಿಳಿದರೆ ನನಗೆ ನಿಜವಾಗಿ ಅವರು ಡೈವರ್ಸ್ ಕೊಟ್ಟು ಬೇರೆ ಮದುವೆ ಮಾಡಿಕೊಳ್ಳುತ್ತಾರೆ. ಯಾವ ಗಂಡ ತಾನೇ ಮದುವೆಯಾದ ಒಂದು ತಿಂಗಳಿಗೆ ಹೆಂಡತಿ ಮಗುವಿಗೆ ಜನ್ಮ ನೀಡುತ್ತಾಳೆ ಎಂದರೆ ಸುಮ್ಮನೆ ಇರುತ್ತಾನೆ?
ಅವರು ಈಗ ನನ್ನ ಮುಖ ನೋಡಲು ಕೂಡ ಇಷ್ಟಪಡುವುದಿಲ್ಲ ಅಂತ ನಾನು ಅಂದುಕೊಳ್ಳುತ್ತಿದ್ದೆ. ಆದರೆ ವಿಷಯ ಬೇರೆಯೇ ಇತ್ತು. ಅದು ನನಗೆ ಅರ್ಥವಾಗಿರಲಿಲ್ಲ ಅಷ್ಟೇ. ಈಗ ನಾನು ಹೊಟ್ಟೆ ನೋವಿನಿಂದ ಜೋರಾಗಿ ಕಿರುಚಾಡತೊಡಗಿದೆ.
ನಾನು ಮಗುವಿಗೆ ಜನ್ಮ ಕೊಡುತ್ತಿರುವುದು ನನಗೆ ಅರಿವಾಯಿತು. ಹೌದು, ನಾನು ಗರ್ಭಿಣಿಯಾಗಿದ್ದೇನೆ. ನಾನು ನನ್ನದೇ ಹೊಟ್ಟೆಯಲ್ಲಿನ ಮಗುವಿಗೆ ಜನ್ಮ ನೀಡುತ್ತಿದ್ದೇನೆ. ಇದು ಹೇಗೆ ಸಾಧ್ಯ? ಆದರೂ ಇದು ಸತ್ಯ ಎಂದು ಆಶ್ಚರ್ಯದಿಂದ ಯೋಚನೆ ಮಾಡುತ್ತಾ ನಾನು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ಆ ಮಗು ನೋಡಲು ತುಂಬ ಮುದ್ದಾಗಿತ್ತು. ಆದರೆ ನನಗೆ ಆ ಮಗುವನ್ನು ನೋಡೋದಕ್ಕೆ ಇಷ್ಟ ಇರಲಿಲ್ಲ. ಮುಟ್ಟೋದಕ್ಕೂ ಕೂಡ ನನ್ನಿಂದ ಆಗ್ತಿರಲಿಲ್ಲ. ಅದೇ ಸಮಯಕ್ಕೆ ನನ್ನ ಗಂಡ ಒಳಗಡೆ ಬಂದು ಆ ಮಗುವನ್ನು ಎತ್ತಿಕೊಂಡು ನೋಡುತ್ತಾ ಅದರ ಜೊತೆ ನಗುತ್ತಾ ಮಾತನಾಡುತ್ತಾ ಮುದ್ದಾಡಲು ಶುರು ಮಾಡಿದ. ನಂತರ ನನ್ನ ಪಕ್ಕ ಬಂದು ನನ್ನ ತಲೆ ನೇವರಿಸಿ ನನಗೂ ಒಂದು ಮುತ್ತನ್ನು ನೀಡಿದ. ಆಗ ನಾನು ಅವರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಯತೊಡಗಿದೆ. ಆದರೆ ಅವರು ನನಗೆ, ನೀನು ಆರೋಗ್ಯವಾಗಿ ಮೊದಲು ಮನೆಗೆ ಹುಷಾರಾಗಿ ಬಾ. ಈಗ ನಿನ್ನ ದೇಹ ಮನಸ್ಸು ಎಲ್ಲ ತುಂಬ ಸೂಕ್ಷ್ಮವಾಗಿರುತ್ತದೆ. ಈಗ ನೀನು ಯಾವುದೇ ಯೋಚನೆಯನ್ನು ಮಾಡಬಾರದು. ಇದು ನೀನು ರೆಸ್ಟ್ ತೆಗೆದುಕೊಳ್ಳಬೇಕಾದ ಸಮಯ. ಯಾವುದೇ ಪ್ರಶ್ನೆಗಳನ್ನು ಈಗ ಕೇಳಬೇಡ. ಇದರ ಬಗ್ಗೆ ನಾನು ಕೂಡ ನಿನಗೆ ಯಾವುದೇ ಪ್ರಶ್ನೆಗಳನ್ನು ಕೇಳುವುದಿಲ್ಲ. ನೀನು ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಆಸ್ಪತ್ರೆಯ ಚಿಕಿತ್ಸೆ ಮುಗಿಸಿಕೊಂಡು ಮನೆಗೆ ಬಾ ಅಂತ ಹೇಳಿದರು. ಹಾ, ನಿನಗೆ ಇನ್ನೊಂದು ವಿಷಯ, ಈ ಮಗು ನಮ್ಮಿಬ್ಬರದೇ, ಅಂದರೆ ನನಗೆ ನಿನಗೆ ಹುಟ್ಟಿರೋ ಮಗುನೇ ಅಂತ ಹೇಳಿದರು. ಆದರೆ ನನಗೆ ಇದು ಯಾವುದೇ ಅರ್ಥನೇ ಆಗಲಿಲ್ಲ. ಎಲ್ಲವೂ ಒಂದು ರೀತಿ ವಿಚಿತ್ರವೆನಿಸತೊಡಗಿತು. ಡೆಲಿವರಿಯಾಗಿ 2 ದಿನ ಕಳೆದ ನಂತರ ನಾವು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಬಂದೆವು. ಮನೆಗೆ ಬಂದ ತಕ್ಷಣವೇ ನನ್ನ ಅತ್ತೆ ಮತ್ತು ನನ್ನ ಗಂಡ ಮಗುವನ್ನು ತುಂಬ ಚೆನ್ನಾಗಿ ಆರೈಕೆ ಮಾಡುತ್ತಿದ್ದರು. ಮತ್ತು ನನಗೂ ಕೂಡ ಸಮಯಕ್ಕೆ ಸರಿಯಾಗಿ ಬಿಸಿಯಾದ ಊಟ, ಸ್ನಾನ, ಎಲ್ಲ ರೀತಿಯ ಆರೈಕೆಗಳನ್ನು ಅತ್ತೆ ಮಾಡುತ್ತಿದ್ದರು. ಮತ್ತು ನನ್ನ ಮಡಿಲಿಗೆ ಮಗುವನ್ನು ಮಲಗಿಸಿ, ಈಗ ಈ ಮಗುವಿಗೆ ನಿನ್ನ ಎದೆ ಹಾಲು ತುಂಬ ಅವಶ್ಯಕತೆ ಇದೆ, ನೀನು ಈಗ ಮಗುವಿಗೆ ಹಾಲುಣಿಸು ಎಂದು ಹೇಳಿದರು. ಆದರೆ ನಾನು ಅದಕ್ಕೆ ಒಪ್ಪಲಿಲ್ಲ. ಆದರೆ ನನ್ನ ಗಂಡ ಮಗುವಿನ ವಿಷಯದಲ್ಲಿ ಹಠ ಮಾಡಬೇಡ, ಆ ಮಗು ಈಗ ನಿನ್ನ ಮಡಿಲಲ್ಲಿ ಬೆಚ್ಚಗೆ ಬೆಳೆಯಬೇಕು, ಅದರಿಂದ ನೀನು ಆ ಮಗುವಿಗೆ ವಂಚನೆ ಮಾಡಬೇಡ ಎಂದು ಹೇಳುತ್ತಿದ್ದರು. ಆದರೂ ನಾನು ಆ ಮಾತುಗಳನ್ನು ಕೇಳಿಸಿಕೊಳ್ಳದವಳ ಹಾಗೆ ಇರುತ್ತಿದ್ದೆ. ಆದರೆ ಆ ಮಗು ಅಳುವುದನ್ನು ನೋಡಿ ನನ್ನ ಕೈಯಲ್ಲಿ ಇರಲು ಆಗಲಿಲ್ಲ. ವಿಧಿಯಿಲ್ಲದೆ ನಾನು ಆ ಮಗುವಿಗೆ ಹಾಲು ಕುಡಿಸಲೇಬೇಕಾಗಿ ಬಂತು. ಆದರೂ ಕೂಡ ನಾನು ಆ ಮಗುವನ್ನು ಒಂದು ದಿನವೂ ಕೂಡ ಪ್ರೀತಿಯಿಂದ ನೋಡಲಿಲ್ಲ, ಎತ್ತಿಕೊಳ್ಳಲೂ ಇಲ್ಲ. ಆದರೆ ನನ್ನ ಅತ್ತೆ ಮತ್ತೆ ನನ್ನ ಗಂಡ ಮಗುವನ್ನು ನೋಡಿ ತುಂಬ ಮುದ್ದಾಡುತ್ತಿದ್ದರು. ಅದರ ಜೊತೆಗೆ ಇತ್ತೀಚೆಗೆ ಅವರ ಮಧ್ಯೆ ಆಗಾಗ ಜಗಳ ಕೂಡ ನಡೆಯುತ್ತಿತ್ತು. ನಾನು ಇದನ್ನೆಲ್ಲವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೆ. ನನ್ನ ಗಂಡ ಪರಂ ಈ ಹಿಂದೆ ಎಂದೂ ಅತ್ತೆಗೆ ಜೋರಾಗಿ ಮಾತಾಡಿದಾಗಲಿ ಜಗಳ ಮಾಡಿದ್ದಾಗಲಿ ನಾನು ನೋಡಿರಲಿಲ್ಲ. ಆದರೆ ಇತ್ತೀಚೆಗೆ ತನ್ನ ತಾಯಿಗೆ ಎದುರು ಮಾತನಾಡುತ್ತಿದ್ದರು. ಅವರ ಜವಾಬಿಗೆ ಇವರು ಎದುರು ಜವಾಬು ಕೊಡುತ್ತಿದ್ದರು. ಮೊದಲು ಇದ್ದ ಅಮ್ಮ ಮಗನಿಗೂ ಈಗ ಇರುವ ಅಮ್ಮ ಮಗನಿಗೂ ತುಂಬ ವ್ಯತ್ಯಾಸಗಳು ಕಾಣಿಸುತ್ತಿದ್ದವು. ಮತ್ತು ಅವರಿಬ್ಬರು ಯಾವಾಗ ಜಗಳ ಮಾಡಿದರೂ ಎಲ್ಲ ನೀನೇ ಮಾಡಿದ್ದು, ನಿನ್ನಿಂದಲೇ ಎಲ್ಲ ಆಗಿದ್ದು ಅಂತ ನನ್ನ ಗಂಡ ತನ್ನ ತಾಯಿಯನ್ನು ಬೈತಾ ಇದ್ರು. ನಾನು ಅದನ್ನು ತುಂಬ ಸಲ ಕೇಳಿಸಿಕೊಳ್ಳುತ್ತಿದ್ದೆ.
ಮತ್ತು ನನಗೆ ಅವರಿಬ್ಬರ ಜಗಳ ನೋಡಿ ತುಂಬಾ ಹೆದರಿಕೆ ಆಗುತ್ತಿತ್ತು. ಇವರಿಬ್ಬರ ಮಧ್ಯೆ ನನ್ನನ್ನು ಸೇರಿಸಿಕೊಂಡು ಏನು ಬೈಯುತ್ತಾರೋ, ಅಲ್ಲದೆ ಈ ಮಗುವನ್ನು ನಾನು ಒಂದೇ ತಿಂಗಳಿಗೆ ಹೇಗೆ ಹಡೆದೆ, ಅದರ ವಿಷಯವಾಗಿ ನನ್ನ ಬಳಿ ಹೇಗೆ ನಡೆದುಕೊಳ್ಳುತ್ತಾರೋ ಎಂಬ ಭಯ ಶುರುವಾಗಿತ್ತು. ಆದರೆ ನನ್ನ ಗಂಡ ನನ್ನ ಬಳಿ ಇತ್ತೀಚೆಗೆ ನಡೆದುಕೊಳ್ಳುತ್ತಿದ್ದ ರೀತಿ ನೋಡಿದರೆ ನನಗೆ ತುಂಬಾ ಆಶ್ಚರ್ಯ ಆಗುತ್ತಿತ್ತು. ಅವರು ನನ್ನನ್ನು ಅತಿಯಾಗಿ ಕಾಳಜಿ ಮಾಡುತ್ತಿದ್ದರು. ಮತ್ತೆ ನಿನಗೆ ಏನು ಬೇಕು, ನಾನು ಹೊರಗಡೆಯಿಂದ ತಂದು ಕೊಡುತ್ತೇನೆ, ಹೆಚ್ಚು ಹೊತ್ತು ಕುಳಿತುಕೊಳ್ಳಬೇಡ, ನಿನಗೆ ಯಾವ ಬಟ್ಟೆ ಬೇಕು ಎಂದೆಲ್ಲ ಕೇಳುತ್ತಿದ್ದರು. ಇದೇ ರೀತಿ ಕೆಲವು ದಿನಗಳು ನಡೆದವು. ಆದರೆ ಒಂದು ದಿನ ನನ್ನ ಅತ್ತೆ ನನ್ನ ಬಳಿ ಬಂದು ನನ್ನ ಕೈಗಳನ್ನು ಹಿಡಿದುಕೊಂಡು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಮಗಳೇ, ನಾನು ನಿನಗೆ ದೊಡ್ಡ ಮೋಸವನ್ನು ಮಾಡಿದೆ ಅಂತ ಅಳುತ್ತಿದ್ದಳು. ನಾನು ಆಗ ಅತ್ತೆಯನ್ನು, ನೀವು ನನಗೆ ಅಂಥ ಮೋಸ ಏನು ಮಾಡಿದ್ದೀರಾ, ಹಾಗೆ ನೋಡಿದರೆ ನಾನೇ ನಿಮಗೆಲ್ಲ ಮೋಸ ಮಾಡಿದ್ದೇನೆ ಎಂದು ಅನಿಸುತ್ತಿದೆ. ಆದರೆ ಹೇಗೆ ಏನು ಅಂತ ನನಗೆ ಒಂದು ಅರ್ಥ ಆಗ್ತಿಲ್ಲ. ಸರಿ, ಈಗ ನೀವಾದರೂ ಮಾಡಿರುವ ಮೋಸ ಏನು ಅಂತ ನನಗೆ ಹೇಳಿ ಅಂತ ಕೇಳಿದಾಗ ಅತ್ತೆ ಆ ವಿಷಯದ ಬಗ್ಗೆ ತುಟಿಕ್ ಪಿಟಿಕ್ ಅಂತಿರಲಿಲ್ಲ. ಸುಮ್ಮನೆ ಸೈಲೆಂಟ್ ಆಗಿ ಹೋಗ್ಬಿಡ್ತಿದ್ರು. ನಾನು ರಾತ್ರಿ ಮಗುವಿಗೆ ಹಾಲು ಕೊಟ್ಟು ಮಗುವನ್ನು ಮಲಗಿಸಿ ನಾನು ಮಲಗುತ್ತಿದ್ದೆ. ಸುಮಾರು ರಾತ್ರಿ 1 ಗಂಟೆ ಆಗಿತ್ತು. ಆಗ ನನ್ನ ಗಂಡ ಇದ್ದಕ್ಕಿದ್ದಂತೆ ರೂಮಿನಿಂದ ಎದ್ದು ಹೊರಗೆ ಹೋದರು. ನಾನು ಅವರು ನೀರು ಕುಡಿಯುವುದಕ್ಕೆ ಅಥವಾ ವಾಶ್ ರೂಮಿಗೆ ಹೋಗಿರಬೇಕು ಎಂದುಕೊಂಡೆ. ಅವರು ಹೋದ 5 ನಿಮಿಷದ ನಂತರ ಅತ್ತೆಯ ರೂಮಿನಿಂದ ಜೋರಾದ ಶಬ್ದ ಬರುತ್ತಿತ್ತು. ನಾನು ಅದನ್ನು ಕೇಳಿ ನಿಧಾನವಾಗಿ ಎದ್ದು ಅವರ ರೂಮಿನ ಬಳಿ ಹೋದೆ. ಆದರೆ ರೂಮಿನ ಡೋರ್ ಲಾಕ್ ಮಾಡಲಾಗಿತ್ತು. ನನಗಾಗ ಜೋರಾದ ಧ್ವನಿಯಲ್ಲಿ ಕೇಳಿಸಿತು. ನನ್ನ ಗಂಡ ಅವರ ತಾಯಿಯನ್ನು ನಿಂದನೆ ಮಾಡುತ್ತಿದ್ದರು. ಎಲ್ಲ ನಿನ್ನಿಂದಲೇ ಆಗಿದ್ದು, ನೀನೇ ಮಾಡಿದ್ದು, ನಿನ್ನಿಂದ ನನ್ನ ಸಂಸಾರ, ನನ್ನ ನೆಮ್ಮದಿ ಎಲ್ಲ ಹಾಳಾಗಿದೆ, ಇದರಿಂದ ಈಗ ನಿನಗೆ ಏನು ಸಿಕ್ಕಿತು ಅಂತ ಜೋರಾಗಿ ಅತ್ತೆಯನ್ನು ಬೈಯುತ್ತಿದ್ದರು. ಅದನ್ನು ಕೇಳಿಸಿಕೊಂಡ ನನಗೆ ಮೈಕೈ ಎಲ್ಲ ನಡುಗುತ್ತಿತ್ತು. ಇತ್ತ ಬಾಗಿಲು ತಟ್ಟಿ ಒಳಗೆ ಹೋಗುವ ಹಾಗೂ ಇಲ್ಲ, ಏನನ್ನು ಕೇಳಿಸಿಕೊಳ್ಳದೆ ಸುಮ್ಮನೆ ಮಲಗುವ ಹಾಗೂ ಇಲ್ಲ ಎನ್ನುವ ಪರಿಸ್ಥಿತಿಯಾಗಿತ್ತು. ಏಕೆಂದರೆ ಅವರು ಯಾವಾಗ ಜಗಳ ಮಾಡಿದರೂ ನನಗೆ ಗೊತ್ತಾಗದ ಹಾಗೆ ಮಾಡುತ್ತಿದ್ದರು. ನಂತರ ಏನೂ ನಡೆದಿಲ್ಲವೇನೋ ಎನ್ನುವಂತೆ ನಡೆದುಕೊಳ್ಳುತ್ತಿದ್ದರು. ಆಗ ಮತ್ತೆ ನನ್ನ ಗಂಡ ಹೇಳುತ್ತಿದ್ದ, ಅಮ್ಮ, ಕುಸುಮ ನಾನು ಇಷ್ಟಪಟ್ಟ ಮೊದಲ ಹುಡುಗಿ, ಅವಳು ನನ್ನ ಮೊದಲ ಪ್ರೀತಿ. ನಾನು ಅವಳನ್ನು ತುಂಬ ಇಷ್ಟಪಟ್ಟು ಪ್ರೀತಿಸಿದ್ದೆ. ಆದರೆ ನಿನಗೆ ನನ್ನ ಪ್ರೀತಿ ಇಷ್ಟವಿರಲಿಲ್ಲ. ಕಾರಣ ಅವಳು ಅತಿ ದಪ್ಪವಾಗಿದ್ದಾಳೆ ಎಂದು. ಆ ಕಾರಣಕ್ಕೆ ನಮ್ಮಿಬ್ಬರನ್ನು ಹೇಗಾದರೂ ದೂರ ಮಾಡಬೇಕೆಂದು ಮದುವೆಗೆ ಮುಂಚೆಯೂ ನೀವು ಪ್ರಯತ್ನಪಟ್ಟಿರಿ. ಆದರೆ ಅದು ಯಾವುದೂ ಆಗಲಿಲ್ಲ. ನಾನು ಮದುವೆ ಮಾಡಿಕೊಂಡ ನಂತರ ನಮ್ಮಿಬ್ಬರನ್ನು ದೂರ ಮಾಡುವ ಸಲುವಾಗಿ ನೀವು ಎಷ್ಟೋ ಪ್ರಯತ್ನ ಪಟ್ಟಿರಿ. ಆದರೆ ನನ್ನ ಕುಸುಮಾಲ ಪ್ರೀತಿಯ ಮಧ್ಯ ಎಷ್ಟೇ ಅಡೆತಡೆಗಳು ಬಂದರೂ ನಾವಿಬ್ಬರು ಯಾವುದಕ್ಕೂ ಜಗ್ಗದೆ ಏನೇ ಮನಸ್ತಾಪಗಳು ಬಂದರೂ ಅದನ್ನು ರಾತ್ರಿಯಾಗುವುದರೊಳಗೆ ಮರೆತು ಮತ್ತೆ ಬೆಳಗ್ಗೆ ಎದ್ದಾಗ ಯಾವುದೂ ನಡೆದಿಲ್ಲವಂತೆ ಬದುಕುತ್ತಿದ್ದೆವು. ಅಷ್ಟರ ಮಟ್ಟಿಗೆ ನಮ್ಮಿಬ್ಬರಲ್ಲಿ ಪ್ರೀತಿ ಬಲವಾಗಿತ್ತು. ಆದರೆ ಆಗ ನೀವು ನಿಮ್ಮ ಯೋಜನೆಗಳು ಅಂದುಕೊಂಡಂತೆ ಆಗಲಿಲ್ಲ ಎಂದು ಮತ್ತು ನಾನು ನನ್ನ ಹೆಂಡತಿಯನ್ನು ಯಾವುದರಲ್ಲೂ ಬಿಟ್ಟುಕೊಡಲಿಲ್ಲ ಎಂದು ತಿಳಿದು ನೀವು ಕೊನೆಯದಾಗಿ ಅವಳನ್ನು ಕೊಲ್ಲುವ ಉಪಾಯವನ್ನು ಮಾಡಿದಿರಿ. ಕೆಲವು ಗೂಂಡಾಗಳಿಗೆ ದುಡ್ಡು ಕೊಟ್ಟು ಅವಳನ್ನು ಆಕ್ಸಿಡೆಂಟ್ನಲ್ಲಿ ಸತ್ತವಳಂತೆ ಆಗಬೇಕು ಎಂದು ಅವಳ ಮೇಲೆ ಟೆಂಪೋ ಹತ್ತಿಸಿ ಆಕ್ಸಿಡೆಂಟ್ ಕೂಡ ಮಾಡಿಸಿದಿರಿ. ಆದರೆ ಅದೃಷ್ಟವಶಾತ್ ಅವಳು ಆಕ್ಸಿಡೆಂಟ್ಗೆ ಬಲಿಯಾಗಲಿಲ್ಲ.
ಆದರೆ ಅವಳ ತಲೆಗೆ ಬಲವಾದ ಪೆಟ್ಟು ಬಿದ್ದಿತ್ತು. ಅವಳು ಬದುಕುಳಿಯುವುದೇ ತುಂಬಾ ಕಷ್ಟವಾಗಿತ್ತು. ಅವಳಿಗೆ ಟ್ರೀಟ್ಮೆಂಟ್ ಕೊಡುತ್ತಿದ್ದ ಡಾಕ್ಟರ್ ಕೂಡ ಅವಳನ್ನು ನೋಡಿ ಆಶ್ಚರ್ಯಗೊಂಡಿದ್ದರು. ಏಕೆಂದರೆ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಅವಳಿಗೆ ತಲೆಯಲ್ಲಿ ಆಗಿದ್ದ ರಕ್ತಸ್ರಾವದಿಂದ ಡಾಕ್ಟರ್ ಅವಳು ಬದುಕುಳಿಯುವುದು ಕಷ್ಟ ಎಂದು ಹೇಳಿದ್ದರು. ಆದರೆ ಕುಸುಮಾಗೆ ಸರಿಯಾದ ಸಮಯಕ್ಕೆ ಅವಳಿಗೆ ಮ್ಯಾಚ್ ಆಗುವಂತಹ ಬ್ಲಡ್ ಸಿಕ್ಕಿತು. ಅವಳು ಎಲ್ಲ ಚಿಕಿತ್ಸೆಗೆ ಸ್ಪಂದಿಸಿ ಗುಣಮುಖಳಾದಳು. ಅದರ ಜೊತೆಗೆ ಇನ್ನೊಂದು ಸಂತೋಷದ ವಿಷಯವೂ ಇತ್ತು. ಕುಸುಮಾ ಆ ಸಮಯದಲ್ಲಿ ಪ್ರೆಗ್ನೆಂಟ್ ಕೂಡ ಆಗಿದ್ದಳು. ಆದರೆ ಒಂದು ದುಃಖದ ವಿಷಯವೇನೆಂದರೆ ಕುಸುಮಗೆ ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಅವಳಿಗೆ ಹಳೆಯ ನೆನಪುಗಳು ಮಾಸಿ ಹೋಗಿದ್ದವು. ಹಿಂದಿನ ಯಾವುದೇ ವಿಷಯಗಳು ಅವಳಿಗೆ ನೆನಪಿರಲಿಲ್ಲ. ಆದ ಕಾರಣ ಅವಳ ತಂದೆ ತಾಯಿ ಅವಳನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ಆದರೆ ಕುಸುಮ ಮನೆಯವರು ಮೊದಲು ನನ್ನ ಮೇಲೆ ಅನುಮಾನ ಪಡುವುದಕ್ಕೆ ಶುರು ಮಾಡಿದರು. ನಂತರ ನಾನು ಅವರ ಬಳಿ ನಿರಂತರವಾಗಿ ಕ್ಷಮೆ ಕೇಳಿ ಅವರ ಅಣ್ಣ ಅತ್ತಿಗೆಯ ಬಳಿ ಕೂಡ ಕ್ಷಮೆ ಕೇಳಿ ಇದರಲ್ಲಿ ನನ್ನ ತಪ್ಪು ಯಾವುದೂ ಇಲ್ಲ ಎಂದು ತಿಳಿದ ಮೇಲೆ ಅವರು ನನ್ನನ್ನು ಕ್ಷಮಿಸಿ ಪುನಃ ನಂಬಿದ್ದಾರೆ. ಈಗ ಮನೆಯವರು ಕುಸುಮಾಳಿಗೆ ಯಾವುದು ನೆನಪಿಲ್ಲ ಎಂದು ತಿಳಿದು ಪುನಃ ನಮ್ಮಿಬ್ಬರಿಗೆ ಮದುವೆ ಮಾಡಲು ಮಾತನಾಡಿ ನಮ್ಮಿಬ್ಬರಿಗೆ ಮತ್ತೆ ಮದುವೆ ಮಾಡಿಸಿದರು. ಕುಸುಮಾ ಆಕ್ಸಿಡೆಂಟ್ ಆದ ಮೇಲೆ ಪ್ರತಿನಿತ್ಯ ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದಳು. ನಾನು ಅವರ ಮನೆಯಿಂದ ಮದುವೆ ಮಾಡಿಕೊಂಡು ಕರೆದುಕೊಂಡು ಬಂದ ಮೇಲೆ ನೀನೇ ಅವಳಿಗೆ ಪ್ರತಿದಿನ ಔಷಧಿಯನ್ನು ಊಟ ಮುಗಿದ ನಂತರ ನೀನೇ ಕೊಡುತ್ತಿದ್ದೀಯಾ. ಇದೆಲ್ಲದರಿಂದ ನಿನಗೆ ಏನು ಸಿಕ್ಕಿತು? ಅಮ್ಮ, ನಿನ್ನ ಕಾರಣದಿಂದಾಗಿ ಅವಳು ಅವಳ ಮಗುವಿನ ಮುಖವನ್ನು ನೋಡುತ್ತಿಲ್ಲ. ಆ ಮಗುವನ್ನು ಮುದ್ದಾಡುತ್ತಿಲ್ಲ. ಆ ಮಗುವಿಗೆ ಸಿಗಬೇಕಾದ ತಾಯಿಯ ಹಾರೈಕೆ ಸಿಗುತ್ತಿಲ್ಲ. ಇದನ್ನೆಲ್ಲ ನೋಡಿ ನನಗೆ ಎಷ್ಟು ನೋವಾಗುತ್ತಿದೆ ಗೊತ್ತಾ? ನಾನು ಎರಡು ಬಾರಿಯೂ ಕುಸುಮಾಳನ್ನೇ ಮದುವೆಯಾದೆ. ಆದರೆ ಅವಳಿಗೆ ಹಿಂದೆ ನಡೆದಿರುವ ಯಾವುದೇ ವಿಷಯಗಳು ನೆನಪಿಲ್ಲ. ನೀನು ಇತ್ತೀಚೆಗೆ ಜನಗಳ ಮಾತಿಗೆ ಮರುಳಾಗಿ ಅವರು ಅವಳ ಬಗ್ಗೆ ಏನೇನೋ ಮಾತನಾಡುತ್ತಿದ್ದಾರೆ ಎಂದು ನೀನು ಅವಳ ಮೇಲೆ ಪುನಃ ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದೀಯಾ. ನಾನು ಅದನ್ನು ಎಂದಿಗೂ ಸಹಿಸುವುದಿಲ್ಲ. ಹೆತ್ತ ತಾಯಿ ಎಂಬ ಕಾರಣಕ್ಕೆ ನಾನು ಇಲ್ಲಿಯವರೆಗೂ ನೀನು ಕೊಟ್ಟ ಎಲ್ಲ ಹಿಂಸೆಯನ್ನು ಸಹಿಸಿಕೊಂಡಿದ್ದೇನೆ. ನೀನು ನನ್ನ ಹೆಂಡತಿಯನ್ನು ಸಾವಿನ ದವಡೆಗೆ ತಳ್ಳಿದ ಮರುಕ್ಷಣವೇ ನಿನ್ನಗಲಿ ನಾನು ಹೋಗಬೇಕೆಂದುಕೊಂಡೆ. ಆದರೆ ತಪ್ಪು ಮಾಡಿದವರಿಗೆ ತಿದ್ದುಕೊಳ್ಳಲು ಒಂದು ಅವಕಾಶ ಕೊಡಬೇಕು ಎಂದು ನಾನು ಸುಮ್ಮನಿದ್ದೇನೆ. ನಾನು ಜೀವನದಲ್ಲಿ ಒಮ್ಮೆ ಅವಳನ್ನು ಕಳೆದುಕೊಳ್ಳುವ ಹಂತಕ್ಕೆ ಹೋಗಿ ಮತ್ತೆ ಪಡೆದುಕೊಂಡಿದ್ದೇನೆ. ನಾವಿಬ್ಬರು ನಮ್ಮ ಮಗುವಿನ ಜೊತೆ ನೆಮ್ಮದಿಯಾಗಿರಲು ದಯವಿಟ್ಟು ಬಿಟ್ಟುಬಿಡಿ ಎಂದು ನನ್ನ ಗಂಡ ಕೋಪದಿಂದ ಹೇಳುತ್ತಿದ್ದ. ನನಗೆ ನಿನ್ನನ್ನು ತಾಯಿ ಎಂದು ಹೇಳಿಕೊಳ್ಳಲು ನಾಚಿಕೆಯಾಗುತ್ತಿದೆ. ಯಾವ ತಾಯಿ ತಾನೇ ಹೀಗೆ ಮಾಡಲು ಸಾಧ್ಯ ಎಂದು ಕಣ್ಣೀರಿಡುತ್ತಾ ರೋಷದಿಂದ ಮಾತನಾಡುತ್ತಿದ್ದರು. ಇದನ್ನು ಪದೇ ಪದೇ ದಿನನಿತ್ಯ ಇವರ ಮನೆಯಲ್ಲಿ ಕೇಳುತ್ತಿದ್ದ ನನಗೆ ಯೋಚನೆ ಮಾಡಿ ಮಾಡಿ ತಲೆ ಸಿಡಿಯುವಂತಾಗಿತ್ತು. ಅದರ ಪರಿಣಾಮವಾಗಿ ನಾನು ಒಂದು ದಿನ ಇವರಿಬ್ಬರು ಜಗಳವಾಡುತ್ತಿರುವ ಸಮಯದಲ್ಲಿ ತಲೆ ಸುತ್ತಿದಂತಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದು ಬಿಟ್ಟೆ. ಮತ್ತೆ ನಾನು ಎಚ್ಚರವಾಗಿ ಕಣ್ಣು ಬಿಟ್ಟಾಗ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದೆ. ಆಗ ನನ್ನ ಗಂಡ ನನ್ನ ಪಕ್ಕದಲ್ಲಿ ಕುಳಿತು ನನ್ನ ತಲೆಯನ್ನು ಸವರುತ್ತಿದ್ದರು. ನಾನು ಎದ್ದು ಕುಳಿತವಳೇ ನನ್ನ ಮಗು ಎಲ್ಲಿ ಎಂದು ಕೇಳಿದೆ.
ಆಗ ನನ್ನ ಗಂಡ, ನಿನಗೇನು ಆಗಿಲ್ಲ ತಾನೇ, ನೀನು ಹುಷಾರಾಗಿದ್ದೀಯಾ ಅಲ್ವಾ ಎಂದು ಕೇಳುತ್ತಿದ್ದರು. ನನಗೆ ಮೊದಲು ನನ್ನ ಮಗು ಎಲ್ಲಿ ಹೇಳಿ, ಆಮೇಲೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೇನೆ. ನಾನು ಈಗ ಮೊದಲು ನನ್ನ ಮಗುವನ್ನು ನೋಡಬೇಕು ಎಂದು ಅವರ ಬಳಿ ಕೇಳುತ್ತಿದ್ದಾಗ ನನ್ನ ಅತ್ತೆ ಮಗುವನ್ನು ತಂದು ನನ್ನ ಕೈಗೆ ಕೊಟ್ಟು ನನ್ನ ಕಾಲು ಹಿಡಿದುಕೊಂಡರು. ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ, ಕ್ಷಮಿಸಲಾರದಂಥ ತಪ್ಪು ಮಾಡಿದ್ದೇನೆ ಮಗಳೇ ಎಂದು ಅಂಗಲಾಚಿ ಬೇಡುತ್ತಿದ್ದರು. ಈಗ ನನಗೆ ನನ್ನ ಎಲ್ಲ ಹಳೆಯ ನೆನಪುಗಳು ಮರಳಿ ಬಂದಿದ್ದವು. ನನಗೆ ನನ್ನ ಅತ್ತೆ ಮಾಡಿದ ಮೋಸ ತಪ್ಪು ನೆನೆಸಿಕೊಂಡು ಇವರು ಕ್ಷಮೆಗೆ ಅರ್ಹರಲ್ಲ ಎಂದುಕೊಂಡೆ. ಆದರೂ ಕೂಡ ನಾನು ಅವರನ್ನು ಕ್ಷಮಿಸಿದೆ. ಆಗ ನನ್ನ ಗಂಡ ಹೇಳಿದರು, ಅಮ್ಮ, ನಿನ್ನ ದಿನನಿತ್ಯದ ಖರ್ಚು ವೆಚ್ಚಗಳನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಆದರೆ ನಾನು ನಿಮ್ಮ ಒಟ್ಟಿಗೆ ಈಗ ಇರಲು ಸಾಧ್ಯವಿಲ್ಲ. ಏಕೆಂದರೆ ನಾಳೆ ಮತ್ತೆ ನನ್ನ ಮಗು ಹಾಗೂ ನನ್ನ ಹೆಂಡತಿಗೆ ತೊಂದರೆ ಕೊಟ್ಟರೆ ನಾನು ಯಾವ ದೇವರ ಬಳಿ ಹೋಗಿ ಕೇಳಲಿ? ಹಾಗಾಗಿ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ನಾನೇ ತೆಗೆದುಕೊಳ್ಳುತ್ತೇನೆ. ಆದರೆ ನಿಮ್ಮ ಒಟ್ಟಿಗಿರಲು ನಾನು ಸಾಧ್ಯವಿಲ್ಲ ಎಂದು ಹೇಳಿದರು. ಆ ಮಾತನ್ನು ಕೇಳಿ ನನಗೆ ನನ್ನ ಗಂಡ ಎಷ್ಟು ದುಃಖವನ್ನು ಅನುಭವಿಸಿದ್ದಾರೆ ಎಂದು ತಿಳಿಯುತ್ತಿತ್ತು. ಆದರೂ ನಾನು ಅವರಿಗೆ ಸಮಾಧಾನ ಮಾಡುತ್ತಾ, ನೋಡಿ, ಆಗಿದ್ದು ಆಗಿ ಹೋಗಿದೆ. ಅತ್ತೆ ನನ್ನನ್ನು ನೋಡಿ ದಪ್ಪಗಿದ್ದಾಳೆ, ನನ್ನ ಮಗನಿಗೆ ಸರಿಯಾದ ಜೋಡಿ ಅಲ್ಲ ಎನ್ನುವ ಕಾರಣಕ್ಕೆ ಹೀಗೆಲ್ಲ ಮಾಡಿದ್ದಾರೆ. ಈಗ ಅವರ ತಪ್ಪು ಅವರಿಗೆ ಅರಿವಾಗಿದೆ, ಅವರನ್ನು ಕ್ಷಮಿಸಿ ಬಿಡಿ ಎಂದು ಹೇಳಿದೆ. ಆ ಮಾತುಗಳನ್ನು ಕೇಳಿ ನನ್ನ ಅತ್ತೆ ದುಃಖಿಸಿ ಅಳುತ್ತಾ, ನಾನು ನಿನ್ನ ದೇಹದ ಗಾತ್ರವನ್ನು ನೋಡಿ ನನ್ನ ಮಗನಿಗೆ ತಕ್ಕವಳಲ್ಲ ಎಂದು ಮಾಡಬಾರದನ್ನು ಮಾಡಿದೆ. ಸೊಸೆ ಅಂತಾನೂ ನೋಡದೆ ನಿನ್ನನ್ನು ಸಾವಿನ ಕೂಪಕ್ಕೆ ತಳ್ಳಿದೆ. ನನಗೂ ಒಬ್ಬಳು ಮಗಳಿದ್ದು ಅವಳು ನಿನ್ನ ಹಾಗೆ ದಪ್ಪ ಇದ್ದು ಅವಳ ಅತ್ತೆ ಅವಳನ್ನು ಕೊಲ್ಲಲು ಬಯಸಿದ್ದರೆ ನೀನು ಏನು ಮಾಡುತ್ತಿದ್ದೆ ಎಂದು ನನ್ನ ಮಗ ನನ್ನ ಬಳಿ ಯಾವಾಗಲೂ ಪ್ರಶ್ನೆ ಮಾಡುತ್ತಿದ್ದ. ಅವನು ಹೇಳಿದ ಹಾಗೆ ನನಗೂ ಒಂದು ಹೆಣ್ಣು ಮಗು ಇದ್ದಿದ್ದರೆ ನಿನ್ನನ್ನು ಹೀಗೆ ನಡೆಸಿಕೊಳ್ಳುತ್ತಿರಲಿಲ್ಲವೇನೋ. ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ನೋವನ್ನು ಅರ್ಥ ಮಾಡಿಕೊಳ್ಳದೆ ಹೋದೆ. ಆದರೆ ಇಂದು ನೀನು ನನ್ನ ಕಣ್ಣನ್ನು ತೆರೆಸಿದ್ದೀಯಾ. ಇಂದಿನಿಂದ ನೀನೇ ನನ್ನ ಮಗಳು. ಯಾವ ತಂದೆ ತಾಯಿಗಾಗಲಿ ಒಂದು ಹೆಣ್ಣು ಮಗು ಇರಬೇಕು. ಆಗ ನನ್ನಂಥ ಅತ್ತೆಯರಿಗೆ ಸೊಸೆಯ ಸ್ಥಾನ ಅರ್ಥವಾಗುತ್ತದೆ. ನಾನು ನಿನ್ನ ದೇಹದ ತೂಕವನ್ನು ಮಾತ್ರ ನೋಡಿದೆ, ಮನಸ್ಸಿನ ತೂಕವನ್ನು ನೋಡಿದ್ದರೆ ಹೀಗಾಗುತ್ತಿರಲಿಲ್ಲ ಎಂದು ನನ್ನನ್ನು ತಬ್ಬಿಕೊಂಡು ಕಣ್ಣೀರಿಟ್ಟರು. ಈಗ ನಾನು, ನನ್ನ ಮಗು, ನನ್ನ ಗಂಡ ಮತ್ತು ನನ್ನ ಅತ್ತೆ ಒಂದೇ ಮನೆಯಲ್ಲಿ ಸುಖವಾಗಿ ಬಾಳುತ್ತಿದ್ದೇವೆ. ನನ್ನ ಮಗ ಈಗ ನನ್ನನ್ನು ಅಮ್ಮ ಅಂತ ತೊದಲು ನುಡಿಯಲ್ಲಿ ಕರೆಯಲು ಶುರು ಮಾಡಿದ್ದಾನೆ. ಈಗ ನಾನು ಎರಡನೇ ಮಗುವಿಗೆ ತಾಯಿಯಾಗುವ ತವಕದಲ್ಲಿದ್ದೇನೆ. ನನ್ನ ಅತ್ತೆಯೂ ಸಹ ಈಗ ಒಳ್ಳೆಯ ಮನಸ್ಥಿತಿಯವರಾಗಿದ್ದು ಎಲ್ಲರೊಡನೆ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದಾರೆ.